Hi friends, welcome back to my channel. ಹೇಗಿದ್ದೀರಾ ಎಲ್ಲ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ತುಂಬಾ ಒಂದು ಸ್ಪೆಷಲ್ ಆದಂಥ ಒಂದು ಸಾಂಬಾರನ್ನ ನಿಮಗೆ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಇದು ತುಂಬಾ ಅಂದರೆ ತುಂಬಾ ಸ್ಪೆಷಲ್ ಅನ್ಬೋದು. ಇದು ಯಾವ ಸೊಪ್ಪು ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ಈ ಒಂದು ಸೊಪ್ಪು ನೈಂಟಿ ಪರ್ಸೆಂಟ್ ಜನಕ್ಕೆ ಗೊತ್ತಿಲ್ಲ ಅಂತ ಅನ್ಕೋತೀನಿ. ಬಟ್ ತುಂಬಾ ಟೇಸ್ಟಿ ಅಂದರೆ ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ತೋರಿಸ್ತೀನಿ ಬನ್ನಿ ಹೇಗೆ ಮಾಡೋದು ಅಂತ. ನಾನು ಮೊದಲಿಗೆ ಹೆಸರು ಕಾಳನ್ನು ಒಂದು ಟೂ ಅವರ್ ಚೆನ್ನಾಗಿ ನೆನೆಸಿಟ್ಕೊತಾ ಇದ್ದೀನಿ. ಚೆನ್ನಾಗಿ ನೆನೆಬೇಕು. ನೋಡ್ಬೋದು ಈ ಒಂದು ಸೊಪ್ಪು, ಇದನ್ನು ನಾವು ಚೀನಿ ಸೊಪ್ಪು, ಚೀನೆಕಾಯಿ ಏನು ಬಿಡುತ್ತೋ ಚೀನೆಕಾಯಿದ ಸೊಪ್ಪಿದು. ಅದರ ಒಂದು ಕುಡಿಯನ್ನು ಸಾಂಬಾರು ಮಾಡುವಂಥದ್ದು. ಬಲ್ತಿರೋಂಥ ಎಲೆ ಆಗಬಾರ್ದು, ಅದರದ್ದು ಕುಡಿ ಏನಿರುತ್ತೋ ಅದರದ್ದು ಮಾತ್ರ, ಎಳೆ ಕುಡಿ ಇರುತ್ತಲ್ವ ಅದನ್ನು ಮಾತ್ರ ಸಾಂಬಾರು ಮಾಡುವಂಥದ್ದು. ನೋಡ್ಬೋದು ಈ ಥರ ಇರುತ್ತೆ ಸೊಪ್ಪು. ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಮುಳ್ಳು ಥರ ಇರುತ್ತೆ, ಸ್ವಲ್ಪ ಲೈಟಾಗಿ. ಅದನ್ನೆಲ್ಲವನ್ನು ನಾವು ನಾರನ್ನ ತಕ್ಕೋಬೇಕಾಗುತ್ತೆ. ಹಾಗೆ ಈ ರೀತಿ ಇರುವಂಥ ನಾರನ್ನ ಕೂಡ ಅದನ್ನ ತಕ್ಕೋಬೇಕು. ಅದನ್ನೆಲ್ಲ ತೆಗೆದು ನಾವು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಕುಡಿ ಇರುವಂಥ ಸೊಪ್ಪನ್ನು ತಂದಾದ ನಂತರ ನೋಡ್ಬೋದು ಈ ರೀತಿ ಎಲ್ಲ ಕುಡಿ ಇರುವಂಥದ್ದು ನಮಗೆ ತುಂಬಾ ಒಂದು ಟೇಸ್ಟ್ ಕೊಡುತ್ತೆ. ಈ ಥರ ಇರುವಂಥ ನಾರನ್ನೆಲ್ಲ ತಕ್ಕೋಬೇಕು. ಎಲ್ಲವನ್ನು ತೆಗೆದು ಒಂದ್ಸಲ ನಾವು ಕ್ಲೀನ್ ಮಾಡ್ಕೋಬೇಕಾಗತ್ತೆ ಸೊಪ್ಪನ್ನೆಲ್ಲ. ನೋಡ್ಬೋದು ನಾನು ಅದನ್ನೇ ಮಾಡ್ತಾ ಇದ್ದೀನಿ. ಹಿಂಗೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ಇಷ್ಟು ನಾನು ನಾರನ್ನು ತೆಗೆದಿಟ್ಕೊಂಡಿದ್ದೀನಿ. ಅದರದ್ದು ಇದಿಷ್ಟು ವೇಸ್ಟು. ಈ ರೀತಿ ನಾರನ್ನ ತೆಗೆದು ಕ್ಲೀನ್ ಮಾಡ್ಕೋಬೇಕು. ಅದಾದ ನಂತರ ನಾನು ಒಂದು ಬಾಣಲಿಗೆ ಒಂದು ಎರಡು ಟೀ ಸ್ಪೂನಷ್ಟು ಆಯಿಲ್ನ ಹಾಕೋಬಿಟ್ಟು ಒಂದು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕದಾದಂಥ ಒಂದು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಟೀ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸೋಂಪನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಟೀ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಎರಡು ಟೀ ಸ್ಪೂನಷ್ಟು ನಾನು ಕೊತ್ತಂಬರಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಣಮೆಣಸು ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ನೋಡಿಬಿಟ್ಟು ಹಾಕ್ಕೊಳ್ಳಿ. ನೀವು ಹೇಗೆ ಖಾರ ಯೂಸ್ ಮಾಡ್ತೀರಾ ಅನ್ನೋದ್ರ ಮೇಲೆ, ಹಾಗೆ ಮೆಣಸಿನ್ಕಾಯಿ ಯಾವ ರೀತಿ ಖಾರ ಇದೆ ಅನ್ನೋದ್ರ ಮೇಲೆ ಆ ರೀತಿಯಾಗಿ ಹಾಕ್ಕೊಳ್ಳಿ. ಅದೆಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು, ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಅದಾದ ನಂತರ ಒಂದು ಸಣ್ಣ ಪೀಸಷ್ಟು, ಒಂದೆರಡು ಸಣ್ಣ ಪೀಸಷ್ಟು ಚಕ್ಕೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ವೈಟ್ ಪೆಪ್ಪರ್ನ ಒಂದು ಐದು ಕಾಳಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ ಇವಾಗ. ಅದೇನಿದೆ ಅದ್ರ ಬಿಸಿಲಿ ಮಾತ್ರ ಆಗುವಂಥದ್ದು. ಹಾಗೆಯೇ ಓಮ ಒಂದು ಸ್ಪೂನಷ್ಟು, ಒಂದು ಟೀ ಸ್ಪೂನಷ್ಟು ಓಮನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅದನ್ನೆಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬಿಡೋಣ. ಹಾಗೆ ಆ ಒಂದು ಬಿಸಿ ಏನಿದೆ ಆ ಬಿಸಿಲಿ ಚೆನ್ನಾಗಿ ಫ್ರೈ ಮಾಡ್ಕೊಬಿಡೋಣ. ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ, ಅರಿಶಿನ ಪುಡಿ. ಹಾಗೆ ಅದಾದ ನಂತರ ನಾನೇನು ತುರಿದಿಟ್ಕೊಂಡಿರ್ತೀನೋ ಆ ತುರಿದಿಟ್ಟಿರುವಂತಹ ಕಾಯಿನೂ ಇದನ್ನು ಎಲ್ಲವನ್ನು ನಾನು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ರುಬ್ಕೊಳ್ತಾ ಇದ್ದೀನಿ. ನೋಡಿ, ಇದು ತಣ್ಣಗಾಗಿದೆ. ತಣ್ಣಗಾದ ನಂತರ ನಾನು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ರುಬ್ಕೊಳ್ತಾ ಇದ್ದೀನಿ. ಹಾಗೆಯೇ ನೋಡ್ತಾ ಇರ್ಬೋದು ಈ ರೀತಿಯಾಗಿ ನಾನು ಫುಲ್ ನೈಸಾಗಿ ರುಬ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಕುಕ್ಕರ್ನ ಇಟ್ಟಿದ್ದೀನಿ.
ಹಾಗೆ ಒಂದು ಪಾನ್ ಪಾನಲ್ಲಿ ಕೂಡ ಮಾಡ್ಕೋಬೋದು. ಹಾಗೆ ನಾನು ಅದಕ್ಕೆ ಒಂದು ಎರಡರಿಂದ ಮೂರು ಟೀ ಸ್ಪೂನಷ್ಟು ಆಯಿಲ್ನ ಹಾಕೋಬಿಟ್ಟು ಒಂದು ಟೀ ಸ್ಪೂನಷ್ಟು ಸಾಸಿವೆ, ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಅದು ಚಿಟಪಟ ಅಂತ ಇದೆ ಅನ್ನುವಾಗ ನಾನು ಬೆಳ್ಳುಳ್ಳಿನ ಈ ರೀತಿಯಾಗಿ ನೋಡಿ ಕಾಣ್ತಾ ಇರ್ಬೋದು ಜಜ್ಜಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ತುಂಬಾ ಒಂದು ಟೇಸ್ಟ್ ಕೊಡ್ತಾ ಇರುತ್ತೆ ಜಜ್ಜಿ ಹಾಕೋದ್ರಿಂದ. ಅದನ್ನು ಕೂಡ ಅದ್ರ ಜೊತೆನೆ ಹಾಗೆಯೇ ಫ್ರೈ ಮಾಡ್ಕೊಬಿಡೋಣ. ಆ ಒಂದು ಬೆಳ್ಳುಳ್ಳಿ ಸ್ಮೆಲ್ ಬರ್ತಾ ಇದೆ ಅನ್ನುವಾಗ ನಾವು ಒಂದು ಈರುಳ್ಳಿನ ಹಾಕೋಬೇಕಾಗತ್ತೆ. ಹಾಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಎಲ್ಲವನ್ನು ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬಿಡೋಣ. ಹಾಗೆಯೇ ಸ್ವಲ್ಪ ಒಂದು ಎರಡು ಬಿತ್ತದಷ್ಟು ವಾಟೆ ಹುಳಿನ ಹಾಕೊಳ್ತಾ ಇದ್ದೀನಿ. ಹುಳಿಗೆ ನಾನು ವಾಟೆ ಹುಳಿ ಹಾಕೊಳ್ತಾ ಇದ್ದೀನಿ. ಇದು ಕೂಡ ಈ ಒಂದು ಸಾಂಬಾರಿಗೆ ತುಂಬಾ ಒಂದು ಟೇಸ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಈ ವಾಟೆ ಹುಳಿ ಇಲ್ಲ ಅನ್ನುವಂಥವ್ರು ಹುಣಸೆ ಹುಳಿ ಕೂಡ ಹಾಕೋಬೋದು. ಹಾಗೆ ನೋಡ್ಬೋದು, ಈ ಒಂದು ಸೊಪ್ಪನ್ನು ನಾನೆಲ್ಲವನ್ನು ಈ ರೀತಿ ಹೆಚ್ಕೊಂಡ್ಬಿಟ್ಟು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದೆಲ್ಲವನ್ನು ನಾನೀಗ ಹಾಕ್ಕೊಳ್ತೀನಿ ಪಾನ್ಗೆ. ಅಂದರೆ ಅದು ನಮಗೆ ಉಪ್ಪು ಹಾಕಿದ ತಕ್ಷಣ ಸ್ವಲ್ಪ ಬತ್ತುತ್ತೆ, ಅದಕ್ಕೋಸ್ಕರ ಹೀಗೆ ಇಷ್ಟೇ ಹಾಕ್ಕೊಂಡ್ರು ಸಾಕಾಗುತ್ತೆ. ತುಂಬ ಆಗುತ್ತೆ ಅಂತ ಏನಿಲ್ಲ. ನಾವು ಉಪ್ಪು ಹಾಗೆ ಅರಿಶಿನ ಪುಡಿ ಹಾಕಿದಾಗ ಅದು ಸ್ವಲ್ಪ ಹಾಗೆ ಏನು ಕುಕ್ ಆಗ್ತದೆ ಅದು ಆಗ್ತಾ ಇದ್ದಂಗೆ ಸ್ವಲ್ಪ ಬತ್ತುತ್ತೆ. ಅದು ನೋಡ್ತಾ ಇರ್ಬೋದು. ನಾನೊಂದು ಎರಡು ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಎಲ್ಲವನ್ನು ಒಂದ್ಸಲ ಮಿಕ್ಸ್ ಮಾಡ್ಕೊಬೇಡ. ನೋಡ್ತಾ ಇರ್ಬೋದು, ಹಾಗೆಯೇ ಕೆಳಗೆ ಹೋಗ್ತಾ ಇದೆ ಅದು ಸ್ವಲ್ಪ ಡ್ರೈ ಆದಂಗು. ಎಲ್ಲವನ್ನು ಹಾಗೆ ಒಂದ್ಸಲ ಫುಲ್ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಆವಾಗ ಅದು ಬೇಗ ಬೇಗ ಕುಕ್ ಆಗುತ್ತೆ. ನೋಡಿ, ಇವಾಗ ಎಷ್ಟು ಹೇ ಎಷ್ಟಿತ್ತು ಎಷ್ಟಾಗಿದೆ ನೋಡಿ, ಫುಲ್ಲು ಡ್ರೈ ಆಗಿದೆ ಅದು, ಫುಲ್ಲು ನೀರಿನ ಅಂಶ ಕೂಡ ಅದ್ರದ್ದು ಬಿಟ್ಟಿದೆ. ಹಾಗೆ ನಾನು ಈ ಟೈಮಲ್ಲಿ ಏನು ಮಾಡಿದ್ದೀನಿ, ಹೆಸರು ಬೇಳೆ ಇದೆಯಲ್ಲ ಅದನ್ನು ನೆನೆಸಿಟ್ಟಿರ್ತೀನಿ. ನೆನೆಸಿಟ್ಟಿರುವಂಥ ಹೆಸರು ಬೇಳೆನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಹೆಸರು ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಮೂರು ಟೀ ಸ್ಪೂನಷ್ಟು ಅಷ್ಟು ಹೆಸರು ಬೇಳೆನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಹೆಸರು ಕಾಳು ನಾನು ಏನು ನೆನೆಸಿಟ್ಟಿದ್ದೆ ಅಲ್ವಾ, ಆ ಹೆಸರು ಕಾಳಲ್ಲಿ ನಾನು ಒಂದು ಮುಕ್ಕಾಲು ಕಪ್ಪಷ್ಟು ಹೆಸರು ಕಾಳನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಎಲ್ಲವನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡೋಣ.
ಹಾಗೆ ರುಬ್ಬಿಟ್ಟಿರುವಂತಹ ಮಸಾಲೆ ಏನಿದೆ ಆ ಮಸಾಲೆನೆಲ್ಲವನ್ನು ಹಾಕ್ಕೊಳ್ಳೋಣ. ಹಾಕೋಬಿಟ್ಟು ಅದಕ್ಕೆ ಎಷ್ಟು ನೀರು ಬೇಕು ನೋಡಿಬಿಟ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿ ಬರಿಸ್ಬೇಕಾಗತ್ತೆ. ನೋಡ್ತಾ ಇರ್ಬೋದು. ನಾನು ಇದಕ್ಕೆ ಏನು ಮಾಡ್ತಾಯಿದ್ದೀನಿ, ಈ ರೀತಿ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಕುಕ್ ಮಾಡ್ತಾಯಿದ್ದೀನಿ. ನಾನು ವಿಷಲ್ ಏನು ತೆಗಿತಾ ಇಲ್ಲ ಇದಕ್ಕೆ. ಈ ಸೊಪ್ಪು ಯಾಕಂದರೆ ಆಲ್ರೆಡಿ ಸೊಪ್ಪು ಬೆಂದಿರುತ್ತೆ, ಹಾಗಾಗಿ ಬೇಡ ಅಂತ. ನೋಡ್ಬೋದು ಎಷ್ಟು ಚೆನ್ನಾಗಿ ಕುದಿ ಬಂದಿದೆ. ಈ ರೀತಿಯಾಗಿ ಚೆನ್ನಾಗಿ ಕುದಿ ಬಂದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಕುದಿ ಬರ್ತಾ ಇದೆ ಇದು ಇವಾಗ. ಈ ಒಂದು ರೆಸಿಪಿ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇರೋರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಇನ್ನೂ ತುಂಬ ಹೊಸ ಹೊಸ ಒಂದು ಅಡುಗೆಗಳೊಂದಿಗೆ ಹಾಗೆ ಡಿಫ್ರೆಂಟ್ ಆಗಿರುವಂತಹ ಒಂದು ನಮ್ಮ ಮಲೆನಾಡು ರೆಸಿಪಿಗಳನ್ನ ಹೆಚ್ಚೆಚ್ಚಾಗಿ ತೋರಿಸ್ತೀನಿ ನಾನು ನನ್ನ ಚಾನಲಲ್ಲಿ, ನೀವು ನೋಡ್ಬೋದು. ಈ ಒಂದು ರೆಸಿಪಿ ಖಂಡಿತವಾಗಿ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಹಾಗೆ ರಿಲೇಟಿವ್ಸ್ಗೆ ಕೂಡ ಶೇರ್ ಮಾಡಿ. Thank you.